100 ಮಂದಿ ಕೌರವರ ತಾಯಿ ಗಾಂಧಾರಿಯ ಪಾತ್ರವನ್ನು ಸ್ವಲ್ಪ ನೋಡೋಣ. Gandhari ಅಂತಂದರೆ ಗಾಂಧಾರದ ರಾಜಕುಮಾರಿ ಅಂತ ಅರ್ಥ. ಅವಳಿಗೆ ಬೇರೆ ಹೆಸರಿತ್ತ ಅನ್ನುವುದು ಪುರಾಣದಲ್ಲಿ ಪ್ರಸಿದ್ಧವಾಗಿ ನಮಗೆ ಕಾಣೋದಿಲ್ಲ. Gandhari ಅಂತಲೇ ಅವಳನ್ನು vyasa ರು ಕೂಡ ಕರೆದಿದ್ದಾರೆ. ಈ ಗಾಂಧಾರಿಯ ತಂದೆ ಸುಬಲ, ಇವನ ಮಕ್ಕಳಲ್ಲಿ ಗಾಂಧಾರಿಯು ಒಬ್ಬಳು. ಹಸ್ತಿನಾವತಿಯ ಧೃತರಾಷ್ಟ್ರನಿಗೆ ಹುಟ್ಟುಗುರುಡು, ಅವನಿಗೆ ಕಣ್ಣು ಕಾಣೋದಿಲ್ಲ. ಅವನಿಗೆ ಕನ್ಯೆಯನ್ನು ಶೋಧ ಮಾಡ್ತಾ ಮಾಡ್ತಾ ಹೋದಾಗ ಈ ಗಾಂಧಾರಿಯ ಸುದ್ದಿ ಕೇಳ್ತದೆ. ಭೀಷ್ಮರ ನೇತೃತ್ವದಲ್ಲಿ ಗಾಂಧಾರಿಯನ್ನು ಧೃತರಾಷ್ಟ್ರನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಗಾಂಧಾರಿಗೆ ಮಕ್ಕಳಾಗೋದಿಲ್ಲ, ಕುಂತಿಗೂ ಮಕ್ಕಳಾಗೋದಿಲ್ಲ. ಆದರೆ ಪಾಂಡು ವಿರಕ್ತನಾಗಿ ಹಸ್ತಿನಾವತಿಯನ್ನು ಬಿಟ್ಟು ಕಾಡಿಗೆ ಹೋದ ಮೇಲೆ ಒಂದು ದಿನ vyasa ರು ಬಂದು ಒಂದು ಮಂತ್ರಪಿಂಡವನ್ನು ಗಾಂಧಾರಿಗೆ ಕೊಡ್ತಾರೆ. ಈ ಮಂತ್ರಪಿಂಡವನ್ನು ನೀನು ಸೇವಿಸಿದರೆ ಪುತ್ರ ಶತವು ಅವತರಿಸುವುದು, 100 ಮಂದಿ ಮಕ್ಕಳು ನಿನಗಾಗ್ತಾರೆ ಅಂತ ಮಂತ್ರಪಿಂಡವನ್ನು vyasa ರು ಕೊಡ್ತಾರೆ. ಅದರ ಪರಿಣಾಮವಾಗಿ Gandhari ಬಸುರಿ ಆಗ್ತಾಳೆ. ಬಸುರಿಯಾಗಿ ಸಾಮಾನ್ಯವಾಗಿ ಏನು ಅಂತಂದರೆ 9 ತಿಂಗಳಲ್ಲಿ ಪ್ರಸವ ಆಗಬೇಕು, 2 ವರ್ಷವಾದರೂ ಪ್ರಸವ ಆಗುವುದಿಲ್ಲ. ಇಲ್ಲಿ ಕಾಡಿಗೆ ಹೋದ ಕುಂತಿ ಪಾಂಡುವಿಗೆ ತನ್ನ ಮಂತ್ರಸಿದ್ಧಿಯ ಬಗ್ಗೆ ಹೇಳಿ ಯಮಧರ್ಮನನ್ನು ಒಲಿಸಿಕೊಂಡು ಅವನ ಮುಖೇನ ಯುಧಿಷ್ಠಿರ ಎಂಬ ಮಗನನ್ನು ಪಡೀತಾಳೆ. ಈ ವರ್ತಮಾನವನ್ನು Gandhari ಕೇಳಿದಾಗ ಇವಳಿಗೊಂದು ಅಸಹನೆ ಆಗ್ತದೆ, ಇನ್ನೂ ಈ ಗರ್ಭ ಯಾಕೆ ಪ್ರಸವ ಆಗಲಿಲ್ಲ ಅಂದರೆ ಮೊದಲು ಪ್ರಸವ ಆದರೆ ಸಿಂಹಾಸನ ಸಿಗ್ತದೆ ಅನ್ನುವುದು ಒಂದು ಈ ಸಹಜವಾದ ಒಂದು ಕ್ಷತ್ರಿಯಾಣಿಯರಲ್ಲಿದ್ದ ಗುಪ್ತ ಸ್ಪರ್ಧೆ. ಇವಳು ತನ್ನ ಹೊಟ್ಟೆಯನ್ನು ಹಿಸುಕಿಕೊಂಡದರ ಪರಿಣಾಮ ಗರ್ಭ ಛಿದ್ರವಾಗ್ತದೆ, 100 ತುಂಡುಗಳು ಕೆಳಗೆ ಬೀಳ್ತವೆ. ಆಗ ಮತ್ತೆ vyasa ರ ಆಗಮನವಾಗ್ತದೆ. ಈ ಪಿಂಡಗಳ ತುಣುಕುಗಳನ್ನೆಲ್ಲ ತುಪ್ಪದ ಭಾಂಡಗಳಲ್ಲಿಟ್ಟು ಮಂತ್ರದಿಂದ ಅವುಗಳು ಬೆಳೆಯುವಂತೆ ಪೋಷಿಸ್ತಾರೆ. ಹೀಗೆ ಬೆಳೆದು ಬಂದದ್ದೇ 100 ಕೌರವರ ಸಂತಾನ. ಇದು ಗಾಂಧಾರಿಯ ಪ್ರಸವದ ಕಥೆ. ಈ ಮಕ್ಕಳಾದರೂ ಯೋಗ್ಯತಾವಂತರು, ಸಮರ್ಥರು, ಧಾರ್ಮಿಕರು ಆದರು ಅಂತ ಕೇಳಿದರೆ ಅದು ಆಗಲಿಲ್ಲ. ಹಾಗಾಗಿ ಒಂದು ಬಹಳ ರೂಢಿಯ ಒಂದು ಮಾತಿದೆ, Gandhari ಪಡೆದಳು 101 ಮಕ್ಕಳ, ಒಂದಕ್ಕೂ ಬುದ್ಧಿ ಇರಲಿಲ್ಲ ಅಂತ. ಈ ಪಾಂಡವರು ಕೌರವರ ವೈಮನಸ್ಸಿನಲ್ಲಿ Gandhari ತನ್ನ ಮಕ್ಕಳನ್ನು ತಿದ್ದುವುದಕ್ಕೆ, ಕೌರವನಿಗೆ ಬುದ್ಧಿ ಹೇಳುವುದಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿ ಪ್ರಯತ್ನ ಪಟ್ಟದ್ದು ಕಾಣುತ್ತದೆ. ಆದರೆ ಇವಳ ಯಾವ ಹಿತೋಪದೇಶವನ್ನು ಕೌರವ ಕೇಳಲಿಲ್ಲ. ಹಗೆಯನ್ನು ತೀರಿಸಿಕೊಳ್ಳುವುದಕ್ಕೆ ಮುಂದಾಗಿ ತಾನೇ ಅದಕ್ಕೆ ಬಲಿಯಾಗಿ ಹೋದ. ಈ ಗಾಂಧಾರಿಯ ಸ್ವಭಾವ ಏನು ಅಂತಂದರೆ, ಕುರುಡನನ್ನು ಮದುವೆ ಆಗ್ತೇನೆ ಅಂತ ಗೊತ್ತಾದ ಮೇಲೆ ತನ್ನ ಗಂಡನಿಗಿಲ್ಲದ ದೃಷ್ಟಿಯ ಭಾಗ್ಯ ತನಗೂ ಬೇಕಾಗಿಲ್ಲ ಅಂತ ಅವಳು ನಿರ್ಣಯ ಮಾಡ್ತಾಳೆ.
ಹೀಗಾಗಿ ಹಸ್ತಿನಾವತಿಗೆ ಬಂದವಳು ತನ್ನ ಕಣ್ಣುಗಳನ್ನು ತಾನೇ ಪಟ್ಟಿಯಿಂದ ಕಟ್ಟಿಕೊಳ್ತಾಳೆ. ಗಂಡ ಏನನ್ನು ನೋಡುವುದಿಲ್ಲ, ಹಾಗಾಗಿ ನನಗೂ ಆ ನೋಡುವ ಅವಕಾಶವೇ ಬೇಡ ಅಂತ. ಈ ಕಣ್ಣ ಪಟ್ಟಿ ಕಟ್ಟಿಕೊಂಡ Gandhari ಯ ಕಣ್ಣುಗಳಿಗೆ ದೃಷ್ಟಿಶಕ್ತಿಯನ್ನು ಕೊಟ್ಟದ್ದು vyasa ರು. ಅದು ಒಂದು ಸಲ ಯುದ್ಧ ಎಲ್ಲ ಮುಗಿದ ಮೇಲೆ, ಎಲ್ಲ ವೀರಾಧಿವೀರರು ಅಳಿದ ಮೇಲೆ ಒಂದು ಸಲ ಎಲ್ಲ ಬಂಧುಗಳನ್ನು ಸತ್ತು ಹೋದವರನ್ನು ಪುನಃ ನೋಡಬೇಕು ಅಂತ ಅಪೇಕ್ಷೆ ಹುಟ್ಟಿದಾಗ ಈ ದಿವ್ಯ ದೃಷ್ಟಿಯನ್ನು vyasa ರು ಕರುಣಿಸ್ತಾರೆ. ಮತ್ತೆ ತೀರಿ ಹೋದವರೆಲ್ಲ ಒಂದು ದಿವಸದ ಮಟ್ಟಿಗೆ ಮತ್ತೆ ಜೀವಂತವಾಗಿ ಬಂದು ತಮ್ಮ ಹಳೆಯ ದ್ವೇಷ, ಕೋಪ, ಪ್ರತೀಕಾರಗಳನ್ನೆಲ್ಲ ಮರೆತು ಒಡನಾಡುವ ಒಂದು ಅವಕಾಶವನ್ನು vyasa ರು ಕಲ್ಪಿಸ್ತಾರೆ. ಆ ಕಾಲದಲ್ಲಿ ಎಲ್ಲರನ್ನೂ Gandhari ನೋಡ್ತಾಳೆ ಅನ್ನೋದು ಬಿಟ್ಟರೆ ಅವಳು ಕಣ್ಣು ತೆರೆದು ನೋಡಿದ ಪ್ರಕರಣ ಎಲ್ಲಿಯೂ ಬರುವುದಿಲ್ಲ. ಆದರೆ Gandhari ಗೆ ಸಂಬಂಧಪಟ್ಟು ಇರುವ ಐತಿಹ್ಯಗಳಲ್ಲಿ, ಅಂದರೆ ದಂತಕಥೆಯೂ ಇರ್ಬೋದು, ಒಂದೆರಡು ಬಹಳ ಪ್ರಧಾನವಾದ್ದು. ಒಂದು, ಅವಳ ಈ ಮುಚ್ಚಿ ಹೋದ ಕಣ್ಣಿಗೆ ಒಮ್ಮೆ ತೆರೆದಾಗ ದಿವ್ಯತೆ ಪ್ರಾಪ್ತಿಸ್ತದೆ, ಅದೇನೋ ಒಂದು ಅನುಗ್ರಹವನ್ನು ಉಂಟು ಮಾಡ್ತದೆ ಎಂಬ ಕಾರಣಕ್ಕೆ ಅವಳು ತನ್ನ ಮಗ ದುರ್ಯೋಧನನಿಗೆ ತನ್ನ ದೃಷ್ಟಿಯಿಂದ ವಿಶೇಷವಾದ ಶಕ್ತಿ ಕೊಡುವುದಕ್ಕಾಗಿ ಒಂದು ದಿವಸ ಹೇಳ್ತಾಳೆ, ನೀನು ನನ್ನ ಕಣ್ಣೆದುರು ಬಾ, ನಾನು ಕಣ್ಣು ತೆರೆದು ನಿನ್ನ ನೋಡ್ತೇನೆ, ನಿನ್ನ ಶರೀರ ವಜ್ರ ಸದೃಶವಾಗ್ತದೆ. ಹಾಗೆ ಬರಬೇಕಾದ್ರೆ ಅವನು ಬೆತ್ತಲೆಯಾಗಿ ಬರಬೇಕು ತಾಯಿ ಎದುರು. ಬಟ್ಟೆ ಹಾಕ್ಕೊಂಡು ಬಂದರೆ ಆ ಭಾಗದಲ್ಲಿ ಏನು ಕಠಿಣತೆ ಪ್ರಾಪ್ತ ಆಗೋದಿಲ್ಲ. ದುರ್ಯೋಧನ ಹಾಗೆ ನಿರ್ವಸ್ತ್ರನಾಗಿ ಬರ್ತಾನೆ. ಬರುವಾಗ ಅವನಿಗೆ ನಾಚಿಕೆ ಆಗ್ತದೆ, ಪೂರ್ತಿ ಹೇಗೆ ಬೆತ್ತಲಾಗಿ ಹೋಗಲಿ ಅಂತ ಸೊಂಟದ ಭಾಗವನ್ನು ಮರೆ ಮಾಡಿಕೊಂಡು ಹೋಗ್ತಾನೆ. Gandhari ತನ್ನ ಕಣ್ಣ ಪಟ್ಟಿಯನ್ನು ತೆರೆದು ದುರ್ಯೋಧನನ್ನು ನೋಡ್ತಾಳೆ. ನೋಡಿದರೆ ಬಾಕಿ ಉಳಿದ ಶರೀರ ಭಾಗವೆಲ್ಲ ದೃಢವಾಗ್ತದೆ, ಆದರೆ ಈ ಮರೆಯಾಗಿದ್ದ ಸೊಂಟದ ಭಾಗ ಮಾತ್ರ ದುರ್ಬಲವಾಗಿ ಉಳೀತದೆ. ಆಮೇಲೆ ಅದೇ ದೌರ್ಬಲ್ಯದ ಭಾಗಕ್ಕೆ ಭೀಮಸೇನ ಗದೆಯಿಂದ ಹೊಡೆದು ದುರ್ಯೋಧನ ಎರಡು ತೊಡೆಗಳನ್ನು ಮುರಿದು ಕುರುಕ್ಷೇತ್ರದಲ್ಲಿ ಮಲಗಿಸ್ತಾನೆ. ಇದು Gandhari ಯ ಕುರಿತಾಗಿರುವ ಒಂದು ಕಥೆ. ಇನ್ನೊಂದು, ಪೂರ್ವದಲ್ಲಿ Gandhari ಶಿವನ ಭಕ್ತೆಯಾಗಿದ್ಲು ಮದುವೆಗೆ ಮೊದಲೇ. ಅವಳು ಶಿವನನ್ನು ಆರಾಧಿಸಿ ಒಂದು ವಿಶೇಷವಾದ ವರವನ್ನು ಪಡೆದಿದ್ಲು. ಅಂದರೆ ತನಗೆ 100 ಮಂದಿ ಮಕ್ಕಳಾಗಬೇಕು ಎನ್ನುವ ವರವನ್ನು ಪಡೆದಿದ್ಲು ಅನ್ನೋದು ಒಂದು ಕಥೆ. ಅಂದರೆ ಈ ಗರ್ಭ ಒಡೆದದ್ರಿಂದಲೇ 100 ಮಂದಿ ಮಕ್ಕಳಾದರು ಅಥವಾ ಅವಳು ಮತ್ಸರದಿಂದ ಆದರು ಅನ್ನೋದಕ್ಕಿಂತಲೂ ಹಿನ್ನೆಲೆಯಲ್ಲಿ ಋಷಿ ಸಂಕಲ್ಪ, ಅಂದರೆ vyasa ರು ಬಂದು 100 ಮಂದಿ ಮಕ್ಕಳಾಗ್ತಾರೆ ಅಂತ ಅಂದದ್ದು. ಇನ್ನೊಂದು ಶಿವಾನುಗ್ರಹ, ಶಿವನು 100 ಮಂದಿ ಮಕ್ಕಳಾಗ್ತಾರೆ ಅಂತ ಅನುಗ್ರಹ ಮಾಡಿದ್ದು. ಇವೆರಡು ಇದ್ದಾವೆ. ಆದ ಕಾರಣ ಕೇವಲ Gandhari ಮತ್ಸರದಿಂದ ಗರ್ಭವನ್ನು ಹೊಸಕಿಕೊಂಡ್ಳು, ಹಾಗಾಗಿ ಗರ್ಭ ಚೂರಾಯಿತು ಅಂತ ಹೇಳುವುದು ಕೂಡ ಕಷ್ಟ. ಇಂತಹ ಹಿನ್ನೆಲೆಗಳಲ್ಲಿ ಈ Gandhari ಗೆ ಒಂದು ವಿಶಿಷ್ಟತೆ ಪ್ರಾಪ್ತವಾಗಿದೆ ಒಂದು ಪಾತ್ರಕ್ಕೆ. ಅದರಲ್ಲಿಯೂ ಅವಳಿಗೆ ಶಾಪ ಕೊಡುವ ಶಕ್ತಿ ಇತ್ತು ಅನ್ನುವುದನ್ನು ನಾವು ಗಮನಿಸಬೇಕು. ಅವಳು ಕೂಡ ಪತಿವ್ರತೆಯಾಗಿದ್ಲು, ಇಂತಹ ದಿವ್ಯ ಶಕ್ತಿಯನ್ನು ಅವಳು ಕೂಡ ಪಡೆದಿದ್ಲು. ಯುದ್ಧ ಗೆದ್ದ ಮೇಲೆ ಪಾಂಡವರು ಧೃತರಾಷ್ಟ್ರನನ್ನು Gandhari ಯನ್ನು ನೋಡುವುದಕ್ಕೆ ಹೋಗ್ತಾರೆ. ಹೋಗಿ ಧರ್ಮರಾಯ ತಾನು ಧರ್ಮರಾಯನಿದ್ದೇನೆ ಅಂತ Gandhari ಯ ಪಾದಕ್ಕೆ ಬಿದ್ದರೆ ಅವಳು ಧರ್ಮರಾಯನನ್ನು ಕೋಪದಿಂದ ನೋಡುತ್ತಾಳೆ. ಅಷ್ಟೊತ್ತಿಗೆ ಅವಳ ಕಣ್ಣಿಗೆ ಕಾಣಿಸಿದ್ದು ಧರ್ಮರಾಯನ ಉಗುರುಗಳು, ಅವು ಸುಟ್ಟು ಕರಕಲಾಗಿ ಹೋದವು ಅಂತ, ಅಷ್ಟು ದೃಷ್ಟಿಯಲ್ಲಿ ತೀಕ್ಷ್ಣತೆ ಇತ್ತು ಅಂತ. ಆಮೇಲೆ ಕೃಷ್ಣನನ್ನು ನೋಡಿ ಅವಳಿಗೆ ಅಸಹನೆ ಆಗ್ತದೆ. ನನ್ನ ಬಂಧುಗಳನ್ನು, ಬಾಂಧವರನ್ನು, ಮಕ್ಕಳನ್ನು ಎಲ್ಲ ಕೊಲ್ಲಿಸಿಬಿಟ್ಟಿಯಲ್ಲ ನೀನು, ನಿಲ್ಲಿಸುವ ಶಕ್ತಿ ಇದ್ದು ಈಗ ನಿನಗೆ ನಾನು ಶಾಪ ಕೊಡ್ತೇನೆ. ಏನು ಅಂತಂದರೆ ನಿನ್ನ ಕಣ್ಣೆದುರೇ ನಿನ್ನವರೆಲ್ಲ ಹೊಡೆದಾಡಿ ಸಾಯಲಿ ಅಂತ Gandhari ಯ ಶಾಪ. ಆಮೇಲೆ ಕೊನೆಯಲ್ಲಿ ಸಂಭವಿಸುವುದು ಅದೇ ನೋಡಿ, ಯಾದವರೆಲ್ಲ ಪರಸ್ಪರ ವೈಮನಸ್ಸಿನಿಂದ ಮದ್ಯಪಾನದ ಅಮಲಿನಿಂದ ಹೊಡುಕೊಂಡು ಎಲ್ಲ ಸತ್ತೋಗ್ತಾರೆ. ಕೃಷ್ಣ ಒಬ್ಬನೇ ಕೊನೆಗುಳಿಯುವುದು, ಉಳಿದವರೆಲ್ಲ ಸತ್ತ ಮೇಲೆ. ಇಂತಹ ಒಂದು ಶಾಪವನ್ನು ಕೊಟ್ಟು ಯಾದವರ ಅವಸಾನಕ್ಕೆ ಕೂಡ ಕಾರಣಳಾದವಳು ಈ Gandhari. ಪಾಂಡವರು ಗೆದ್ದ ಮೇಲೆ ಹಸ್ತಿನಾವತಿಯಲ್ಲಿ ಧೃತರಾಷ್ಟ್ರ ಮತ್ತು Gandhari ಪಾಂಡವರ ಆಶ್ರಯದಲ್ಲೇ ಇರ್ತಾರೆ. ಎಷ್ಟೋ ವರ್ಷ ಕಳೆದ ಮೇಲೆ ಧೃತರಾಷ್ಟ್ರ ವಾನಪ್ರಸ್ಥವನ್ನು ಸ್ವೀಕರಿಸಿದಾಗ Gandhari ಅವನ ಜೊತೆಯಲ್ಲಿ ಹೋಗ್ತಾಳೆ. ಕುಂತಿ ಮತ್ತು ವಿದುರ ಕೂಡ ಅವರನ್ನು ಅನುಸರಿಸ್ತಾರೆ.